ನೋಡಿ ಸ್ನೇಹಿತರೆ, ಇದು ಕ್ಯಾರೆಟು ಟಾಕಿ ತ್ರಿಬಲ್ ನೈನ್ ಎನ್ನುವಂತಹ ಟಾಕಿ ತ್ರಿಬಲ್ ನೈನ್ Seeds.
ಅಕ್ಕೋ.
ಈ ಸೀಡ್ಸನ್ನು ನಾವು ಒಂದು ಪ್ಯಾಕೆಟ್ Seeds ಓಪನ್ ಮಾಡಿಕೊಂಡು ಒಂದು ಬಾಣಲಿ ಮರಳಿಗೆ ನಾವು ನೀಟಾಗಿ, ನೋಡಿ ಸ್ನೇಹಿತರೆ ಕಾಣಿಸ್ತಾ ಇದೆಯಾ, ಇದು ಟಾಕಿ ತ್ರಿಬಲ್ ನೈನ್ Seeds. ಸೇಮ್ ಜೀರಿಗೆ ಬೀಜ ಹಂಗಿರುತ್ತೋ ಹಂಗೈತೆ ಕ್ಯಾರೆಟ್ ಬೀಜ. ನೋಡಿ ಸ್ನೇಹಿತರೆ, ಒಂದು
ಇದೊಂದು ಪ್ಯಾಕೆಟು ಸಾವಿರದ ಆರುನೂರು ರೂಪಾಯಿ, ನೂರು ಗ್ರಾಮ್.
ಸಾವಿರದ ಐನೂರ ಅರವತ್ತು ರೂಪಾಯಿ ಹಾಕಿದ್ದಾರೆ ಸ್ನೇಹಿತರೆ. ಒಂದು ಪ್ಯಾಕೆಟ್ ಬೀಜ ಸಾವಿರದ ಐನೂರ ಅರವತ್ತು ರೂಪಾಯಿ ಹಾಕಿದ್ದಾರೆ.
ಇಲ್ಲ, ಇದು ಫುಲ್ ಪ್ಯಾಕೆಟ್ ಮತ್ತೆ
ನೋಡಿ, ಇದು ಒಂದು ಬಾಣಲಿ ಮರಳಿಗೆ ನಾವು ಒಂದು ಪ್ಯಾಕೆಟನ್ನು ಓಪನ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಹೋಗ್ತಾ
ಮರಳಲ್ಲಿ ಚೆಲ್ಲೋದು ಅತ್ಯುತ್ತಮವಾದ ಒಂದು ಮೆಥಡು. ಯಾಕಂದರೆ ಮರಳಲ್ಲಿ ನಾವು ನೀಟಾಗಿ ಚೆಲ್ಬೋದು, ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಬೋದು ಬೀಜನ. ಡೈರೆಕ್ಟಾಗಿ ಬೀಜ ಚೆಲ್ಲೇಬಾರ್ದು. ಮತ್ತು ಕೆಲವು ಒಬ್ಬೊಬ್ಬರು ಒಂದೊಂದು ರೀತಿ ವ್ಯವಸಾಯ ಕೃಷಿ ಪದ್ಧತಿ ಮಾಡ್ತಾರೆ.
ಇಲ್ಲ,
ನಾವು ಈ ರೀತಿ ಕೃಷಿ ಪದ್ಧತಿಯನ್ನು ರೂಢಿಸ್ಕೊಂಡಿದ್ದೀವಿ.
ನಾವು ಡೈರೆಕ್ಟಾಗಿ ಚೆಲ್ಲಲ್ಲ.
ನಾವು ಇದು ಒಂದು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದನೂ ನಾವು ಇದೇ ಮೆಥಡನ್ನು ಯೂಸ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ.
ಅದು ಸುಮಾರು ಒಂದು
ನೋಡಿ, ಎಲ್ಲ ನೀಟಾಗೆಲ್ಲ ಮರಳು ಮಿಕ್ಸ್ ಮಾಡಿಕೊಂಡು, ಮರಳು ಮಿಕ್ಸ್ ಆದ ನಂತರ ನಾವು ನೀಟಾಗಿ ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ನಾವು ಚೆಲ್ಲಬೇಕಾಗುತ್ತೆ ಸ್ನೇಹಿತರೆ.
ನಮ್ಮ ತಂದೆಯವ್ರು ಚೆಲ್ತಾವ್ರೆ.
ನೋಡಿ, ಎಲ್ಲ ಒಂದು ನಾವು ಒಂದು ಎಕರೆ ಪ್ರದೇಶಕ್ಕೆ ನಾವು ಇವಾಗ ಬಿತ್ತನೆ ಮಾಡ್ತಾ ಇರೋದು.
ಅಲ್ಲಿ ತೋರ್ಸೋಗ ಹೆಂಗೆ ಚೆಲ್ಲೋದಂತ, ಅಲ್ಲಿ ಹೋಗು.
ನೋಡಿ ಸ್ನೇಹಿತರೆ, ಅಲ್ಲಿ ನಮ್ಮ ತಂದೆಯವ್ರು ಚೆಲ್ತಾ ಇದ್ದಾರೆ. ಅವ್ರಿಗೆ ನಾವು ಇವಾಗ ಸಪ್ಲೈ ಮಾಡಬೇಕು. ಎಲ್ಲ ಇಲ್ಲಿ ಮಿಕ್ಸ್ ಮಾಡಿರೋದೆಲ್ಲ ಬಿತ್ತನೆ ಬೀಜನ ನಾವು ಸಪ್ಲೈ ಮಾಡಬೇಕು.